Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಸಿನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಡು ಬನ್ನಿ. NIFTY fifty ಇವತ್ತು ನೋಡಿದ್ರೆ ಸುಮಾರು ನೂರ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಪಾಯಿಂಟ್ಸ್ಗಳ ಒಂದು ಒಳ್ಳೆಯ ಏರಿಕೆ ತೋರಿಸಿದೆ. ಕ್ಲೋಸ್ ಆಗ್ಬೇಕಾದ್ರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಪಾಯಿಂಟ್ ಒಂದು ಸೊನ್ನೆ ಪಾಯಿಂಟ್ಸ್ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಸೆನ್ಸೆಕ್ಸ್ ನೋಡಿದ್ರೆ ಸುಮಾರು ಮುನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಮೂರು ಪಾಯಿಂಟ್ಸ್ಗಳ ಏರಿಕೆ ತೋರಿಸಿ ಕ್ಲೋಸ್ ಆಗ್ಬೇಕಾದ್ರೆ ಎಂಬತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಐದು ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಯಿತು. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂದರೆ ಸಾಕಷ್ಟು ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಆಗಿದೆ. ನೋಡೋದಾದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಸುಮಾರು ನಾಲ್ಕು ಪಾಯಿಂಟ್ ಮೂರು ಮೂರು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಹಾಗೆ ವಿಪ್ರೋ ಶೇರ್ಸ್ನಲ್ಲಿ H C L Technologies, H D F C Life, Bajaj Finance, T C S, Infosys, Tech Mahindra, Axis Bank, ಹಾಗೆ Shriram Finance Limited, Tata Consumer Products, S B I Life Insurance, Apollo Hospitals, Nestle India, Adani Enterprises, S B I Coal India, Doctors Reddy's Laboratories, Cipla, I T C, L N T, IndusInd Bank, Jio Financial Services, Kotak Bank, Bajaj Finserv ಇಶ್ ಇಷ್ಟು ಶೇರ್ಸ್ಗಳಲ್ಲಿ ಇವತ್ತು ಒಂದು ಒಳ್ಳೆಯ ಏರಿಕೆ ತೋರಿಸಿದೆ. ಹಾಗೆ I P O ನೋಡೋದಾದ್ರೆ Galaxy Medicare Limited S M E I P O ಇದು ಇವತ್ತು ಓಪನ್ ಆಗಿರೋದು, ಹನ್ನೆರಡನೇ ತಾರೀಕು ಕ್ಲೋಸ್ ಆಗುತ್ತೆ. ಐವತ್ತೊಂದು ರೂಪಾಯಿಂದ ಐವತ್ನಾಲ್ಕು ರೂಪಾಯಿ ಇದೆ ಇದ್ರ ಪ್ರೈಸ್ ರೇಂಜು. ಮಿನಿಮಮ್ ಇನ್ವೆಸ್ಟ್ಮೆಂಟು ಎರಡು ಲಕ್ಷ ರೂಪಾಯಿ ಇದೆ. ಹಾಗೆ ಮ್ಯಾಕ್ಸಿಮಮ್ ಒಂದು ಐದು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು ರಿಟೇಲ್ ಕ್ಯಾಟಗರಿನಲ್ಲಿ. ಹಾಗೆ ಟೌರಿಯನ್ ಎಮ್ ಪಿ ಎಸ್ ಲಿಮಿಟೆಡ್ ಇದು S M E I P O, ಇದು ಪ್ರೈಸ್ ರೇಂಜ್ ಬಂದು ನೂರ ಅರವತ್ತೆರಡು ರೂಪಾಯಿಂದ ನೂರ ಎಪ್ಪತ್ತೊಂದು ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟು ಎರಡು ಲಕ್ಷ ರೂಪಾಯಿ ಇದೆ. ಹಾಗೆ ಒಂಬತ್ತನೇ ತಾರೀಕು ಓಪನ್ ಆಗಿರೋದು, ಹನ್ನೊಂದನೇ ತಾರೀಕಿದು ಕ್ಲೋಸ್ ಆಗುತ್ತೆ. ಸೊ ಮತ್ತು ಕಾರ್ಬನ್ ಸ್ಟೀಲ್ ಇಂಜಿನಿಯರಿಂಗ್ ಇದು S M E I P O, price range ಬಂದು ನೂರ ಐವತ್ತೊಂದು ರೂಪಾಯಿಂದ ನೂರ ಐವತ್ತೊಂಬತ್ತು ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎರಡು ಲಕ್ಷ ರೂಪಾಯಿ. ಒಂಬತ್ತು ಸೆಪ್ಟೆಂಬರ್ ಓಪನ್ ಆಗಿರೋದು, ಹನ್ನೊಂದು ಸೆಪ್ಟೆಂಬರಿಗೆ ಇದು ಕ್ಲೋಸ್ ಆಗುತ್ತೆ. ಹಾಗೆ Shringar House of Mangalsutra Limited price range ನೂರ ಐವತ್ತೈದು ರೂಪಾಯಿಂದ ನೂರ ಅರವತ್ತೈದು ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಹದಿಮೂರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಹಾಗೆ ಓಪನ್ ಆಗಿರೋದು ಇವತ್ತು ಹತ್ತು ಸೆಪ್ಟೆಂಬರ್, ಹಾಗೆ ಕ್ಲೋಸ್ ಆಗೋದು ಹನ್ನೆರಡು ಸೆಪ್ಟೆಂಬರಿಗೆ ಕ್ಲೋಸ್ ಆಗುತ್ತೆ. ರಿಟೇಲ್ ಕ್ಯಾಟಗರಿನಲ್ಲಿ ಎರಡು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ದೇವ್ ಆಕ್ಸಲರೇಟರ್ ಲಿಮಿಟೆಡ್ ಇದು ಪ್ರೈಸ್ ರೇಂಜು ಆರು ಐವತ್ತಾರು ರೂಪಾಯಿಂದ ಅರವತ್ತೊಂದು ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಹದಿಮೂರು ಸಾವಿರದ ನೂರ ಅರವತ್ತು ರೂಪಾಯಿ ಇದೆ. ಹಾಗೆ ಓಪನ್ ಆಗಿರೋದು ಇವತ್ತು, ಕ್ಲೋಸ್ ಆಗೋದು ಹನ್ನೆರಡು ಸೆಪ್ಟೆಂಬರ್, ಎರಡು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು ಇದರಲ್ಲಿ. ಹಾಗೆ Urban Company Limited price range ತೊಂಬತ್ತೆಂಟು ರೂಪಾಯಿಂದ ನೂರ ಮೂರು ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟು ಒಂದು ಹದಿನಾಲ್ಕು ಸಾವಿರದ ಇನ್ನೂರ ಹತ್ತು ರೂಪಾಯಿ. ಓಪನ್ ಆಗಿರೋದು ಹತ್ತು ಸೆಪ್ಟೆಂಬರ್, ಕ್ಲೋಸ್ ಆಗೋದು ಹನ್ನೆರಡು ಸೆಪ್ಟೆಂಬರ್. ರಿಟೇಲ್ ಕ್ಯಾಟಗರಿನಲ್ಲಿ ಎರಡು ಲಕ್ಷ ತನಕ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಇರೋದು. ಸೊ ಈ ವಿಡಿಯೋ ನೋಡಿದ್ದಕ್ಕೆ ನಮಗೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.